ಎಟ್ ಲೀಸ್ಟ್ ಒಂದ್ ಫಿಫ್ಟಿ ಪರ್ಸೆಂಟ್ ಜನ್ರಿಗಾದ್ರು ನಿಜವಾದ ಜಾಬ್ ಸಿಗಬೇಕಲ್ಲ ಎಲ್ಲದೂ ಆಕ್ಷನ್ ಆಗಂಗಿದ್ರೆ ಇಂದ ಸುಮ್ ನೋಟಿಫೈ ಮಾಡ್ಬೇಡಿ ಇಂತ ಇಂಥ ಪೋಸ್ಟ್ ಇಷ್ಟ ಇಷ್ಟು ಅನ್ಕೊಂಡ್ ಒಳ್ಳೇದ ಜನ್ರಿಗೆ ಅಟ್ ಲೀಸ್ಟ್ ದುಡ್ಡ್ ಇದ್ದಂತ ಬದುಕ್ತಾನೆ ದುಡ್ಡ್ ಇಲ್ದನ್ ಸಾಯ್ತಾನ ತೊಗೋಕೊಂಡು ಒಂದ್ ಐವತ್ ಪರ್ಸೆಂಟ್ ಆದರೂ ಒಂದು ಮೆರಿಟೋರಿಯಸ್ ಕ್ಯಾಂಡಿಡೇಟ್ಸ್ ಇಲ್ಲ ಇನ್ ದಿಸ್ ಕೇಸ್ ಮೇಲೆ ಪರ್ಟಿಕ್ಯುಲರ್ಲಿ ದ ಕೆಪಿಎಸ್ ಸಿ ಇಟ್ ಸರ್ಫೈ ನಾವ್ ಪೇಪರ್ಸ್ ಮತ್ತೊಂದ್ ಓದಿದ್ವಿ ನಾವ್ ಪೇಪರ್ಸ್ ಎಲ್ಲಾ ಪ್ರೊಫೆಸರ್ ಅಂಬೇಡ್ಕರ್ ಜಿ ತಮ್ಮ ಸಮಾಧಿಯಲ್ಲಿ ತಿರುಗಿ ತಿರುಗಿ ಬೀಳ್ತಾರೆ ಮಾಡಿದ್ವಿ ನಾವು ಅಂತ member committee ಈಸ್ constituted ಕಮಿಟಿ is ವರ್ಕಿಂಗ್ Three meetings have taken place before constitution of the committee. The information is sought for from the secretary. The secretary has furnished the information. Everything is being looked into. You send uh, that list. Very next day, on 24th it is prepared. 25th it reaches the government. That is not correct. Ah, thank you. ಐವತ್ತು ಪರ್ಸೆಂಟ್ ಜನರಿಗೆ ಆದ್ರೂ ಒಳ್ಳೆಯವರಿಗೆ ಸಿಗಬೇಕಲ್ಲ ಜಾಬ್ ಎಲ್ಲದೂ ಮಾಡ್ಕೊಳ್ಳೋದು ಅಂತಂದ್ರೆ ಏನ್ ಹಿಂಗೆ ಮಾತಾಡಬಾರ್ದು ನಾವು ಆದ್ರ ಹಂಗ ಮಾತಾಡಿಸ್ತದೆ ರೆಕಾರ್ಡ್ ನೋಡಿದರೆ ಅವನ್ ರೆಕಾರ್ಡ್ ಎಲ್ಲ ನಾವು ಇನ್ಮೇಲೆ ಜನರು ಹಿಂಗೆ ಹಿಡಿದು ಬಿಡ್ತೇವೆ ನೋಡ್ಲಿ ಎಲ್ಲರೂ ನೋಡ್ಲಿ ಆಗಿದೆ ಅಂತ ಎಲ್ರಿಗೂ ಗೊತ್ತಾಗ್ಲಿ ಹಿಂಗೆಲ್ಲ ಅಕ್ಕೊತ್ ಹೋದ್ರೆ ನಾಳೆ ಕ್ರಾಂತಿ ಆಗ್ತದೆ ಪೇನ್ಫುಲ್ ಥಿಂಗ್ ಬೇಕವು ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸ್ ಸೆಲೆಕ್ಟ್ ಮಾಡ್ಬೇಕು ಎಲ್ಲದನ್ನು ಮಾರ್ಕೋಳೋದಲ್ಲ ಸಿಕ್ಕಿದ್ ಸಗಣಿ ಎಲ್ಲ ಮಾರ್ಕೋ ಬಿಟ್ರೆ ಹೆಂಗೆ ಮುಂದಿನ ಜನಾಂಗ ಉಳ್ಕೊಳೋದ್ ಹೆಂಗೆ ಸಮಾಜ ಉಳ್ಕೊಳೋದು ಹೆಂಗೆ ಡೂ ಸಮ್ ಇನ್ ದಿಸ್ವೆಂಟಿ Out of twenty four only eleven because they they are unable to read them। मैं इधर एक गवर्नमेंट पार्टी है ना? इधर है। आसन पार्टी। आस्की वर थेली वर एडवोकेट जनरल। जस्ट। That court has asked him to come here। जस्ट। यस। अबो सब्जेक्ट वे मारो आंसर शीट सीधा वाला। वे मार सीधा वाला। जस्ट कुली। सिल्क कवरने कोड़े वाला। अच्छा। तर्सी। बेकने तर्सी। ಎರಡುವರೆ ಬರಬೇಕು ಎಫ್ ಎಸ್ ಸಮಥಿಂಗ್ ಯುಲ್ ಹ್ಯಾಫ್ ಸಾರಿ ಎಫ್ ಎಸ್ ಎಲ್ ರಿಪೋರ್ಟ್ರು ಕೊಡ್ತೀವಿ ಸುಮ್ಮನೆ ಏನೇನ್ ತರಿಸಿದ್ರೆ ಎವರಿಥಿಂಗ್ ಯು ವಿಲ್ ಕೀಪ್ ನಮ್ಗ್ ಪಡಿ ಸಾಮಾನ್ಯವಾಗಿ ಅವನ್ನೆಲ್ಲ ನಾವು ನೋಡ್ಕೋತ ಕೂಡ್ಬಾರ್ದು ಆದ್ರೆ ಇದು ಎಕ್ಸ್ಟ್ರಾಡಿನರಿ ಕೇಸ್ ತುಂಬಾ ಪಾಪ ಯುವಕರಿಗೆ ಭ್ರಮ ನಿರಸನ ಆಗ್ತಾ ಇದೆ ದುಡ್ಡ್ ಇಲ್ದಂಗ ಆಗೋದೇ ಇಲ್ಲ ಕೆಲಸ ಅನ್ನುವಂಥದ್ ಬಂದ್ಬಿಟ್ಟಿದೆ ಈಗ ಆ ಯಾವುದೇ ಇನ್ಸ್ಟಿಟ್ಯೂಷನ್ ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ಸ್ ಆ ರೀತಿಯಾಗಿದೆ ಬಿಡಿಸಿ ಹೇಳಲ್ಲ ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ ಹಂಗಾಗಿದೆ ಇಲ್ಲಿಗೆ ಬಿಡಲ್ಲ ನಾವು ಇದು ವಿ ವಿಲ್ ಟೇಕ್ ಇಟ್ ಟು ಇಟ್ಸ್ ಲಾಜಿಕಲ್ ಎಂಡ್ ಈ ಕೆ ಕೆಎಸ್ ನೋಡ ಕೆ ಎಸ್ ಎಕ್ಸಾಮ್ ಮಾಡುದು ಯಾಕೆಂದ್ರೆ

ಎಲ್ಲದೂ ಕಡೆ ಕರಪ್ಷನ್ ಆಗಿಬಿಟ್ರೆ ಗೊತ್ತ ಆರು ಲಕ್ಷ ಜನ ಪ್ರತಿ ವರ್ಷ ನಮ್ ದೇಶದಿಂದ ಹೊರಗಡೆ ಹೋಗುವಂತವರ ಸಂಖ್ಯೆ ಮಾಡಲ್ಲ ಅವರು ಎಲ್ಲ ಕ್ರೀಮ್ ಅದು ಆ ಕ್ರೀಮ್ ಎಲ್ಲ ಬೇರೆ ದೇಶಕ್ಕೆ ಹೋಗಿ ಹೋಗ್ಕೊಡ್ತದೆ ಇಲ್ಲಿ ನಮ್ ದೇಶ ಉದ್ಧಾರ ಮಾಡೋರು ಯಾರು ಉದ್ದಾರ ಎಲ್ಲ ಕ್ರೀನ್ ಬ್ರೈನ್ ಎಲ್ಲ ಅಷ್ಟು ಹೊರಗೆ ಹೋದ್ರೆ ಇಲ್ಲಿ ಮತ್ತೆ ಇಲ್ಲಿ ಇಲ್ಲಿ ಕೆಲಸ ಮಾಡೋರು ಯಾರು ಆರು ಲಕ್ಷ ಜನ ಹೋಗ್ತದೆ ರಿಪೋರ್ಟ್ ಇದು ದಿಸ್ ಇಸ್ ಅಫಿಶಿಯಲ್ ರಿಪೋರ್ಟ್ ಬ್ರೈನ್ ಡ್ರೈನ್ ಏನ್ ಮಾಡ್ಲಿಕ್ಕೆ ಆಗಲ್ಲ ಆ ನಮ್ನಿ ಬ್ರೈನ್ ಡ್ರೈನ್ ಆದ್ರೆ ನೋಡಿ ಅವರು ಇಸ್ರೇಲ್ ಕಟ್ಟುವಾಗ ಪೆನ್ ಗುರಿಯನ್ ಆಸ್ಕಡ್ ಆಲ್ ಜೂಯಿಷ್ ಪೀಪಲ್ ಟು ಕಮ್ ಟು ಇಸ್ರೇಲ್ ವಿ ವಾಂಟ್ ಟು ರಿ ದಿಸ್ ನೇಷನ್ ಎಲ್ಲರೂ ಬನ್ನಿ ಅಂತ ಕರ್ಕೊಂಡ್ ಬಂದ್ರೆ ಹೊರಗಿನಿಂದ ನೀವು ಇಲ್ಲಿಂದ ಎಲ್ಲರನ್ನು ಚೊಲ್ ಚಲನ್ ಕಳಿಸ್ಬಿಟ್ರೆ ಮುಂದೇನ್ ಬೇರೆ ಕಳಪೆ ಜನರ ಜೊತೆನೆ ಇರೋದನ್ನ ಮುಂದಿನ ಜನಾಂಗ ಮುಂದೆ ಹೆಂಗೆ ಬ್ರೈನ್ ಡ್ರೈನ್ ಆಗ್ತಾ ಇದೆ ದೇಶದಲ್ಲಿ ಎಲ್ಲ ನಮ್ ಫರ್ಟಿಲಿಟಿ ಅಷ್ಟು ಬೇರೆ ದೇಶಕ್ಕೆ ಕೊಟ್ಟು ಬಿಟ್ರೆ ಮುಂದೆ ನಾವೇನ್ ಮಾಡ್ಬೇಕಿ ಒಂದು ಒಬ್ಬ ಒಬ್ಬ ಗ್ರೇಟ್ ಬ್ರೈನ್ ಇ ಲೈಕ್ ವಿಶ್ವೇಶ್ವರಯ್ಯ ಎಷ್ಟು ಲಕ್ಷ ಎಕರೆ ನೀರಾವರಿ ಆಯ್ತು ಒಂದು ಬ್ರೈನ್ ಮತ್ತೆ ಒಂದೇ ಬ್ರೇನು ಡಾಕ್ಟರ್ ಅಂಬೇಡ್ಕರ್ ಒಂದೇ ಬ್ರೇನು ಎಷ್ಟು ಕೋಟಿ ಜನರಿಗೆ ಉಪಯೋಗ ಒಂದು ಗ್ರಂಥದಿಂದ ಹೌದಾ ಅಂತವ್ರ ನೀವು ಅವ್ರ ಸಪೋಸ್ ಅಂಬೇಡ್ಕರ್ ಜಿ ಅಲ್ಲೇ ಅಮೆರಿಕದಾಗ ಇದ್ ಬಿಟ್ಟಿದ್ರೆ ಅವ್ರಿಗೆ ಬೇಕಾದಷ್ಟು ಆಫರ್ ಇತ್ತು ಅಲ್ಲಿರ್ಲಿಕ್ಕೆ ಬಿಟ್ಟು ಬಂದ್ರು ದೇಶಕ್ಕೆ ಮೈ ಹಾರ್ಟ್ ಬ್ಲೀಡ್ಸ್ ಫಾರ್ ಇಂಡಿಯಾ ಅಂತ ಹೇಳಿದ್ರು ಈ ಕೆಮ್ಮ್ ಇನ್ ಕೊಲಂಬಿಯಾ ಯೂನಿವರ್ಸಿಟಿ ಅವರೆಲ್ಲ ಈ ಬಂದು ಮಾಡಿದ್ದಕ್ಕೆ ದೇಶ ಉಳ್ಕೊಂಡಿದೆ ಸಮಾಜ ಹಂಗಾಗಿ ಉಳ್ಕೊಳ್ತದೆ ಎಲ್ಲದನ್ನು ಮಾರ್ಕೊಂಡು ಸಗಣಿ ಎಲ್ಲಾ ಮಾರ್ಕೋಬೇಕು ಅಂತ ಹೊಂಟು ಬಿಟ್ರೆ ಮುಂದಕ್ಕೆ ಮುಂದೆ ಏನ್ ಮಾಡ್ಬೇಕು ಮಕ್ಕಳು ನಮ್ಮ ಮಕ್ಕಳೆಲ್ಲ ಎಷ್ಟು ಜನರು ಸೂಸೈಡ್ ಮಾಡ್ಕೋತಾರೆ ಹೆಂಗ್ ಆಗ್ತಾ ಇದೆ ಹಂಗೆಲ್ಲ ಆಗ್ಬಾರ್ದು ಅದನ್ನೆಲ್ಲ ನೀವು ಕೆಟ್ಟ ಜನರನ್ನೆಲ್ಲ ನೀವು ವಿ ಹಾವ್ ಟು ಅಟ್ಲೀಸ್ಟ್ ಒಂದು ಒಂದು ಐವತ್ ಪರ್ಸೆಂಟ್ ಜನರಾದ್ರು ಇನ್ನು ಉಳಿದು ಐವತ್ ಪರ್ಸೆಂಟ್ ಜನರಾದ್ರು ಅಪಾಯಿಂಟ್ಮೆಂಟ್ ಸರಿ ಆಗ್ಬೇಕಲ್ಲ ದುಡ್ಡು ಇಲ್ದಂಗೆ ಯಾಕೆ ಹಿಂಗ್ ಆಗ್ತಾ ಇದೆ ನಾವು ಈ ಫೋರಂ ನಿಂದ ಹೆಚ್ಚು ಮಾತಾಡ್ಲಿಕ್ಕೆ ಬರಲ್ಲ ಕಷ್ಟ ಈ ಫೋರಂ ನಿಂದ ಇಷ್ಟೇ ಮಾತಾಡ್ಲಿಕ್ಕೆ ಆಗ್ತದೆ ಓಕೆ ಬೇರೆ ಫೋರಂ ನಲ್ಲಿಯೂ ಡಿಸ್ಕಶನ್ ಆಗ್ತಿರ್ತದೆ ಹೌದು ಆಗ್ತಿರ್ತದೆ ಅದಕ್ಕೆ ಸರ್ ಮಾಡ್ಕೋಬಾರ್ದು ಒಂದು ಮನೆಯಲ್ಲಿ ಒಬ್ಬ ಸರ್ಕಾರಿ ನೌಕರಿ ಆದ್ರೆ ಆ ಮನೆ ಉದ್ದಾರ ಆಗ್ತದೆ ಮನೆ ಉದ್ದಾರ ಅದನ್ನ ತಿಳ್ಕೊಬೇಕು ಖಂಡಿತ ಸುಮ್ ಬಡವರು ಬಡವರಾಗಿ ಇರೋದು ಇವರೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಮಜಾ ಮಾಡೋರು ಮಾಡಿ ಆಮೇಲೆ ಬೆಳೆ ದುಡ್ಡಿದ್ದವ್ರಿಗೆ ನೀವು ಕೊಡಂಗಿದ್ರೆ ಹಾಗಾದ್ರೆ ನಮ್ ಕಾನ್ಸ್ಟಿಟ್ಯೂಷನ್ ಹಾಕ್ಬೇಕು ಕಾನ್ಸ್ಟಿಟ್ಯೂಷನ್ ಬೇಡ ನಮಗೆ ಎಲ್ಲರೂ ಬದುಕಬೇಕು ಸಹಬಾಳ್ವೆಯನ್ನು ಉಂಟು ಮಾಡುವಂತ ಕಾನ್ಸ್ಟಿಟ್ಯೂಷನ್ ಇದು ಬರೇ ರಿಚ್ ಪೀಪಲ್ ಈಗ ಅಷ್ಟೇ ಮಾಡಿ ಐ ವಿರ್ ನಾಟ್ ಅಗೇನ್ಸ್ಟ್ ರಿಚ್ ಪೀಪಲ್ ರಿಚ್ನೆಸ್ ಇಸ್ ಎ ವರ್ಚು ಆದ್ರೆ ಬಡವರು ಇದ್ದಾರೆ ಇಲ್ಲಿ ಏನಂತ ಹೇಳಿದ್ರು ಇವರು ನಿಸಾರ್ ಅಹ್ಮದ್ ಅವರು ಒಂದೆ ಹಾಲ ಕುಡಿದವರ ನಡುವೆ ಎನಿತೊಂದು ಭೇದ ತಾಯಿ ಒಂದೇ ನೆಲ ನೆಲದ ರಸ ಹೀರಲೇನು ಅದು ಸಿಹಿ ಕಹಿಯ ರುಚಿಯ ಕಾಯಿ ಹಣವಿತ್ತ ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಕೈ ಬಡವನೊಬ್ಬ ಇನ್ನೊಬ್ಬ ತಾನು ಆಚರಿಸುತ್ತಿರುವ ವೈಭವದ ಹುಟ್ಟು ಹಬ್ಬ ಒಬ್ಬನೇ ಕ್ರಿಮೇಶನ್ ಮಾಡ್ಲಿಕ್ಕೆ ದುಡ್ಡಿಲ್ಲ ಇನ್ನೊಬ್ಬನಿಗೆ ಬರ್ಡೇ ಆಚರಿಸ್ತಾನವ ಫೈವ್ ಸ್ಟಾರ್ ಅಲ್ಲಿ ಈ ಡಿಸ್ಪೆರಿಟಿ ಹಾಕೋತ್ ಹೋದ್ರೆ ಸಮಾಜ ಉಳಿಯೋದ್ ಹೆಂಗೆ ನಾಳೆ ಬರೀ ಸುಟ್ಕೇಸ್ ಇದ್ದವ್ರಿಗೆ ಅಷ್ಟೇ ಜಾಬ್ ಸಿಗಂಗಿದ್ರೆ ಉಳ್ದೋರ್ ಗತಿ ಏನು ಹ ಉಳ್ದೋರ್ ಗತಿ ಏನು ಎಟ್ಲೀಸ್ಟ್ ಒಂದು ಐವತ್ ಪರ್ಸೆಂಟ್ ಜನರಿಗೆ ಆದ್ರೂ ಏನಾದ್ರು ಒಂದು ಉಪಯೋಗ ಆಗ್ಬೇಕಾ ಐವತ್ ಪರ್ಸೆಂಟ್ ಜನರಿಗೆ ಆದ್ರೂ ಜಾಬ್ ಸಿಗ್ತದಪ್ಪ ಅಂತಾರ ಅನ್ಸ್ಬೇಕಲ್ಲ ಖಂಡಿತ ಸುಮ್ ಇದನ್ನೆಲ್ಲ ಇಟ್ಕೊಳ್ಳಿ ಅವ್ರು ಹೇಳಿ ನಿಮ್ಗೆ ಯಾರ್ಯಾರಿಗೆ ಇದೆಲ್ಲ ರೆಕಾರ್ಡ್ ಜನರಲ್ ಅನ್ನು ಓಡಲಿದ್ನಲ್ಲ ನಿಮ್ ಪೇಪರ್ಸ್ ಎಲ್ಲ ನಾವು ಕಡಿತೇವೆ ನಾವು ಸಾಕಾಗಿವಿ ಆಗಲಿ ಖಂಡಿತ ನಾವು ಸಾಕಾಗೇವಿ ನಮ್ಗೆ ಹೊಟ್ಟೆ ಉರಿತದೆ ವಿ ಟೆಲ್ ಯು ಟ್ರೂತ್ ವಿ ಆರ್ ಟೆಲಿಂಗ್ ಯು ಇಂಥ ದೇಶ ಕಟ್ಟಕೊನ್ನಿದ್ರೆ ಯಾಕೆ ನಾವು ಸ್ವಾತಂತ್ರ್ಯ ನಮ್ಗೆ ಬೇಕಿ ಇಷ್ಟು ಹಲ್ಸ್ ಆಗಂಗಿದ್ರೆ ಏನ್ ಮಾಡ್ಬೇಕು ನಾವು ತಗೊಂಡು ಹಂಗಾಗಿ ಸಮಥಿಂಗ್ ಯು ಹ್ಯಾವ್ ಟು ಡು ಒಂದೇನ